ಅವಲ್ಲ ಸ್ವಾಮಿ, ಇವು ದೊಡ್ಡ.
ಯಾವ ವಾತ್ಕೊಳವ ಏನ್ ಐವತ್ತ ಐವತ್ತೈದು ಆಗಿರ.
ಚಂದನ್ ನಮಸ್ಕಾರ.
ಸ್ವಾಮಿ ಬನ್ನಿ.
ಯಾವಾಗ ಹೋಗ್ತೀರಾ?
ಸ್ವಾಮಿ ಶನಿವಾರ.
ಶನಿವಾರ ಹೋಗ್ತೀರಾ?
ಹ್ಮ್ ಹ್ಞೂ ಸ್ವಾಮಿ, ಈ ಶನಿವಾರ ಹೋಗ್ತೀವಿ
ಹೋಗ್ ಬಂದ್ಬಿಡಿ ಬೇಗ. ಹಾ ಹ್ಮ್ ಹ್ಮ್ ಹೋಗ್ ಬನ್ನಿ. ಆಮೇಲೆ ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಸ್ವಾಮಿ. ಏಳುವರೆ ಹೇಳ್ತೀವಿ ತಲೆ.
ಏಳುವರೆ. ಹ್ಮ್ ಚೆನ್ನಾಗಿದೆ ಸ್ನೇಹಿತರೆ, ಏಳುವರೆ ಸಾವಿರ ತಲಾ. ಚಂದನ್ ಅಂತೇಳಿ ಯಾವಾಗಲೂ ಒಳ್ಳೊಳ್ಳೆ ಮರಿಗಳು ತಗೊಂಡ್ಬರ್ತಾರೆ. ತಗೊಂಡ್ರಾ ಹಿಂಗೆ?
ಇಲ್ಲ, ಮಾರೋದು.
ಏನ್ ಬೆಲೆ ಕಟ್ಟಿದಾರೆ?
ಯಾವ
ಹ್ಮ್ ಒಂದಕ್ಕೆ
ಒಂದು ಹನ್ನೆರಡು ಸಾವಿರ.
ಒಂದಕ್ಕೆ ಹನ್ನೆರಡು ಸಾವಿರ. ವಾತ್ ಮರಿನಾ?
ಹ್ಮ್.
ಏ ಏನೇ ಮೋಹನ್, ಏನ್ ಸಮಾಚಾರ? ಯಾಕೆ ಕನ್ನಡಕ ಬಿಟ್ಟು ಬಿಟ್ಟಿದ್ಯಾ? ಕನ್ನಡಕ ಹಾಕು.
ಗಾಡಿಯಲ್ಲಿ ಐತೆ.
ಹ್ಮ್ ಪವರಾ? ಪವರ್ ಗ್ಲಾಸ? ಹ್ಮ್ ಹಾಕ್ಬೇಕದು. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಎಲ್ಲ ಏಳರಿಂದ ಏಳುವರೆ, ಎಂಟು ಸಾವಿರ, ಎಂಟೂವರೆ, ಒಂಬತ್ತು ಸಾವಿರ ತನಕ ಆಯ್ತು.
ಏಳರಿಂದ ಒಂಬತ್ತು ಸಾವಿರ. ಸ್ವಲ್ಪ ಮರಿಗಳು ಸ್ವಲ್ಪ ಲಾಂಗ್ ಇದಾವಲ್ವಾ? ಹ್ಮ್ ಹ್ಮ್ ಒಂದ್ ನಾಲ್ಕೈದು ತಿಂಗಳ ಮೇಲೆ ಇರ್ಬೇಕಿದು ಅಲ್ವಾ? ಹ್ಮ್ ಏಳರಿಂದ ಒಂಬತ್ತು ಸಾವಿರನಾ? ಹ್ಮ್ ಚೆನ್ನಾಗಿದೆ ಮರಿ.
ನಮ್ ಸಪ್ರೇಟ್ ಆಗ್ತಿಲ್ಲ ನೀವು.
ಹಾಕೋಣ ಬಿಡಿ, ಇದು ಇದು ಸಪ್ರೇಟ್ ಹಾಕೋಣ.
ಯಾವ ಕೋಳಿ ಕೇಳಿದ್ರ ನಾವು?
ಸ್ನೇಹಿತರೆ, ಏಳರಿಂದ ಒಂಬತ್ತು ಸಾವಿರ ತಲಾ ಟಗರು ಮರಿ. ಇಲ್ಲಿ ಮೋಹನ್ ಅಂತ ಒಬ್ರು ನಮ್ಗೆ ತುಂಬಾ ಪರಿಚಿತರವರು, ಒಳ್ಳೊಳ್ಳೆ ಮರಿಗಳು ತಗೊಂಡ್ಬರ್ತಾರೆ. ವಾರಕ್ಕೊಂದ್ಸಲ ಬರ್ತಾರೆ ಇವರು. ಎಲ್ಲಾ ಸಂತೆಗೂ ಹೋಗ್ತಾರೆ, ಎಲ್ಲಾ ಸಂತೆಯಲ್ಲೂ ಭೇಟಿ ಆಗ್ತಾರೆ.
ಮೋಹನ್, ಈ ಕಡೆ ಬಾ. ಫೋನ್ ನಂಬರ್ ಹೇಳ್ಬಿಡು.
Sir, double nine zero one zero nine one three nine two.
ಹಾ. Nine three one ಟೂನಾ?
Nine one three nine two.
ಹಾಂ, ಸರಿ.
ಅಡ್ರೆಸ್ಸೇ ಕಾಣಲ್ಲ.
ಏನೇ ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಒಳಕೋಬತ್ತೀನಿ ತಡಿ ಸಮಯ. ಒಂಬತ್ತು, ಒಂಬತ್ತುವರೆ, ಎಂಟೂವರೆ.
ಒಂಬತ್ತುವರೆ, ಎಂಟೂವರೆ, ಎಂಟರಿಂದ ಒಂಬತ್ತುವರೆನಾ?
ಹಾಂ
ಹ್ಮ್ ಸ್ವಲ್ಪ ಮರಿಗಳು ಸ್ವಲ್ಪ ಬೆಳವಣಿಗೆ ಸ್ವಲ್ಪ.
ಹಾಂ, ಬೆಳಗಾಣೆ ಚೆನ್ನಾಗವೆ.
ಹ್ಮ್ ಹ್ಮ್ ಮೂರ್ ಮೂರಿಂದ ನಾಲ್ಕು ತಿಂಗಳು ಅಲ್ಲ?
ಟಾಪ್ ಒನ್ ಮರಿ. ಹಾಂ.
ಹ್ಮ್ ಸೇಮ್ ಹೋದ ವಾರ ಹಂಗೆ ಸಂತೆ ಅಲ್ವಾ?
ಹಾಂ.
ಹೆಂಗೆ?
मैं तुला पूछा था सर, दही मैं फोन पे करते जामन सर देता है।
<laughs>
ಏನ್ ಮೇವಾ ಇದಕ್ಕೆ?
ಹಾ?
ಮೇವಾ ಇದಕ್ಕೆ?
ಅಲ್ಲ, ಒಟ್ಟು ಅಡಿಕೆ.
ಇವು ಒಟ್ಟ ತಿಂತಾವ ಇವು?
ಹ್ಞೂ, ತಿನ್ ತಿನ್ನಲ್ಲ, ಯಾವ್ದನ ತಿಂತತೆ. ರಾಗಿ ಒಬ್ರು ಭತ್ತದ ರಾಗಿ.
ಹ್ಮ್ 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 ಆಮೇಲೆ ಏನ್ ಬೆಲೆ ಕಟ್ಟೋರು?
ಹನ್ನೆರಡುವರೆ.
ಹನ್ನೆರಡುವರೆ.
ಇವು ಅವು ಆರು ಸಾವಿರದ ಎಂಟುನೂರು.
ಇವ ಆರ್ ಸಾವಿರದ ಎಂಟರಿಂದ ಹನ್ನೆರಡುವರೆ.
ಏಳುವರೆ.
ಹ್ಮ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಡಿಗೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನವರೆಗೂ ಕೂಡ ಇರುತ್ತೆ. ತುಂಬಾ ಹಳೆಯ ಸಂತೆ. ಜಾಸ್ತಿ ಇಲ್ಲಿ ವಾತಗಳು ಬರ್ತವೆ, ಮೇಕೆಗಳು ಬರ್ತವೆ, ಕುರಿ ಮರಿ ಸ್ವಲ್ಪ ಕಡಿಮೆ ಬರ್ತವೆ.
ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಒಂದು ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಒಂದು ಸಂತೆ ಅಂದ್ರೆ ಒಂದು ಜೇನುಗೂಡು ಇದ್ದ ಹಾಗೆ, ಒಂದು ಸಂತೆ ಅಂದ್ರೆ ಎಲ್ಲಾ ವರ್ಗದ ಜನರು ಸೇರಿ ಒಬ್ಬರಾಗೋದು. ಒಂದು ಸಂತೆ ಅನೇಕ ಜನರಿಗೆ ಹೊಟ್ಟೆ ತುಂಬುತ್ತೆ. ಸಂತೆ ಅಚ್ಚ ಕನ್ನಡದ ಸ್ವರ್ಗ.